ವಿವಿಧ ಬೇಡಿಕೆಗೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಕಪ್ಪು ಪಟ್ಟಿ ಧರಣಿ. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಕಂದಾಯ ಗ್ರಾಮ ಆಡಳಿತ ಅಧಿಕಾರಿಗಳು ವಿವಿಧ ಬೇಡಿಕೆಗೆ ಆಗ್ರಹಿಸಿ ಇಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಗರದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ತಮ್ಮ ಸೇವೆ ಸ್ಥಗಿತಗೊಳಿಸಿ ಧರಣಿ ಕುಳಿತು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಗ್ರಾಮ ಆಡಳಿತಾಧಿಕಾರಿ ಲಕ್ಕೆ ನಾಯಕರವರು ಮಾತನಾಡಿದರು. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಗ್ರಾಮಗಳಲ್ಲಿ ಹಾಗೂ ತಾಲೂಕು ಕೇಂದ್ರದಲ್ಲಿ ಕಾರ್ಯನಿರ್ವಹಿಸಲು ಸರಿಯಾದ ಕಚೇರಿ ಇಲ್ಲ. ಜೊತೆಗೆ ಅಂತರ್ಜಿಲ್ಲಾ ವರ್ಗಾವಣೆ ಸಮಸ್ಯೆ ಸೇರಿದಂತೆ ಪ್ರಯಾಣ ಭತ್ಯೆ ದರ ಹೆಚ್ಚಳ, ಮೊಬೈಲ್ ಆಪ್ ಬಳಕೆ ಕೆಲಸ ನಿರಂತರ ಮಾಡಬೇಕಾಗಿದೆ. ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ನೀಡಬೇಕು. ಕಚೇರಿಯಲ್ಲಿ ಪ್ರಿಂಟರ್ ಮತ್ತು ಸ್ಕ್ಯಾನರ್ ವ್ಯವಸ್ಥೆ ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಹೋರಾಟ ಇಂದು ಕಪ್ಪು ಪಟ್ಟಿ ಕಟ್ಟಿಕೊಂಡು ಸರ್ಕಾರದ ವಿರುದ್ಧ ಗ್ರಾಮ ಆಡಳಿತ ಅಧಿಕಾರಿಗಳು ಧರಣಿ ನಡೆಸಿದ್ದಾರೆ. ಕೂಡಲೇ ಸರ್ಕಾರ ನಮ್ಮ ಕೆಲಸ ಮಾಡಲು ಅಗತ್ಯ ಮೂಲಭೂತ ಸೌಕರ್ಯಗಳ ಜೊತೆಗೆ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಎಂದು ಗ್ರಾಮ ಆಡಳಿತ ಅಧಿಕಾರಿಗಳು ಆಗ್ರಹಿಸಿದ್ದಾರೆ. Arjun Hosmani, NKS TV4 news, Mundargi.
ಸಂಘದ ವತಿಯಿಂದ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ನಾವೆಲ್ಲರೂ ಇವತ್ತಿನ ದಿವಸ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಕ್ಕೆ ಮೂಲಭೂತವಾದ ನಮ್ಮ ಬೇಡಿಕೆ ಏನೆಂದರೆ, ನಮಗೆ ದಿನನಿತ್ಯ ನಮಗೆ ಹೇಳಬೇಕಂದ್ರೆ ಒಂದು 20 ಆ್ಯಪ್ಗಳಲ್ಲಿ, ಮೊಬೈಲ್ ಆ್ಯಪ್ಗಳಲ್ಲಿ ನಮ್ಮನ್ನು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಳ್ತಾ ಇರ್ತಾರೆ. ಆ 20 ಆ್ಯಪ್ಗಳನ್ನು ನಾವು ನಮ್ಮ ಮೊಬೈಲಲ್ಲೇ ಮಾಡಬೇಕು. ಆ ನಮ್ಮ ಸರ್ಕಾರದಿಂದ ನಮಗೆ ಮೊಬೈಲನ್ನು ಒದಗಿಸಿರುವುದಿಲ್ಲ ಒಂದು. ಇನ್ನೊಂದು ಹೇಳಬೇಕಂದ್ರೆ, ಆ ಮೊಬೈಲಿಗೆ ನಮಗೆ ಡಾಟಾದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಅದಕ್ಕೆ ಸಿಮ್ ವ್ಯವಸ್ಥೆ ಆಗಿರ್ಬೋದು, ಅದನ್ನು ನೀಡಿರುವುದಿಲ್ಲ ಒಂದು. ಪ್ಲಸ್ಸು ಗ್ರಾಮಾಡಳಿತವ್ರಿಗೆ ಕುತ್ಕೊಳ್ಳೋಕೆ ಒಂದು ಸುಸಜ್ಜಿತ ಒಂದೊಂದು ಕಚೇರಿನೇ ಇಲ್ಲ, ಕಚೇರಿ ಇಲ್ಲ. ಮತ್ತು ನಮಗೆ ಟೇಬಲ್ ವ್ಯವಸ್ಥೆ ಇಲ್ಲ, ಕುರ್ಚಿ ವ್ಯವಸ್ಥೆ ಇಲ್ಲ. ಅದ್ರ ಜೊತೆಗೆ ನಾವು ಪ್ರತಿ ವರ್ಷ ಬೆಳೆ ಪರಿಹಾರ, ಬೆಳೆ ಹಾನಿ ಎಲ್ಲವನ್ನು ನಾವು ಕಂಪ್ಯೂಟ್ರಲ್ಲೇ ಮಾಡಬೇಕಾಗಿರೋದ್ರಿಂದ ನಮ್ಮದೇ ಆದಂಥ ಒಂದು ಕಂಪ್ಯೂಟ್ರ್ ಇಲ್ಲ. ಆ ಕಂಪ್ಯೂಟ್ರ್ ಇಲ್ಲ ಅಂದರೆ ನಮಗೆ ಇದು ಇಲ್ಲ, ಏನು ಲ್ಯಾಪ್ಟಾಪ್ ಕೂಡ ನಮಗೆ ಒದಗಿಸಿರೋದಿಲ್ಲ. ಅದು ಒಂದಿದೆ. ಪ್ರಿಂಟರ್ ವ್ಯವಸ್ಥೆ ಇಲ್ಲ. ಆದರೂ ಕೂಡ ನಾವು ಸರ್ಕಾರದ ಮಟ್ಟದಲ್ಲಿ ಪ್ರತಿ ವರ್ಷ ರ್ಯಾಂಕಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡಿ ಸರ್ಕಾರಕ್ಕೆ ನಾವು ಹೊರೆಯನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀವಿ. ಅದನ್ನು ನಮ್ಗೆ ಒದಗಿಸ್ಕೊಡ್ಬೇಕಂತ ಸರ್ಕಾರ ನಾವು ವಿನಂತಿ ಮಾಡ್ಕೊತೀವಿ. ಅದರ ಜೊತೆಗೆ ನಮ್ಮಲ್ಲಿ ಎಷ್ಟೋ ಗ್ರಾಮ ಆಡಳಿತ ಅಧಿಕಾರಿಗಳು ಬೇರೆ ಜಿಲ್ಲೆಗಳಿಂದ ಇಲ್ಲಿ ಈ ಜಿಲ್ಲೆಗಳಿಗೆ ಕೆಲಸ ಮಾಡಕ್ಕೆ ಬಂದಿದ್ದಾರೆ. ಅವರಿಗೆ ನಮಗೆ ರೂಲ್ 6 ಅನ್ನು ತೆಗೆದುಹಾಕಿದ್ದಾರೆ. ಅದು ನಮ್ಗೆ ಅಂತರ್ ಜಿಲ್ಲಾ ವರ್ಗಾವಣೆ ಹೋಗಕ್ಕೆ ಅದೊಂದು ಪರ್ಮಿಷನ್ ಮಾಡಬೇಕಂತ ಗೌರ್ಮೆಂಟಲ್ಲಿ ವಿನಂತಿ ಮಾಡ್ಕೊತೀವಿ. ಅದರ ಜೊತೆಗೆ ಎಷ್ಟೋ ಜನ ಪತಿ ಅವರ ಗಂಡಂದಿರು ನೌಕರಿಯಲ್ಲಿದ್ದಾರೆ, ಅವರು ನೌಕರಿಯಲ್ಲಿದ್ದಾರೆ. ಪತಿ ಪ್ರಕರಣ, ಪತಿ ಪತ್ನಿ ಪತ್ನಿ ಪ್ರಕರಣ ಕೂಡ ಅದನ್ನು ಕೂಡ ಮನ್ನಣೆಗೆ ತಗೊಂಡಿರುವುದಿಲ್ಲ. ಅದನ್ನು ಕೂಡ ನಮ್ಗೆ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ. ರಾಜ್ಯ ಮಟ್ಟ ರಾಜ್ಯಾದ್ಯಂತನೂ ನಡೀತಾ ಇದೆ. ರಾಜ್ಯಾದ್ಯಂತ ನಡೀತಾ ಇರೋದ್ರಿಂದ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಪ್ರಕಾರ ಅವ್ರು ಯಾವ ರೀತಿ ನಿರ್ದೇಶನ ನೀಡುತ್ತಾರೆ ಆ ನಿರ್ದೇಶನದ ಪ್ರಕಾರ ನಾವು ಈ ಹೋರಾಟವನ್ನು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀವಿ.